Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಶಾಲಲ್ಲಿ ಸುತ್ತ ಹೊಡೆಯೋದು ಒಂದು ಆಟ ಆಗಿದ್ದರೆ ಆಟಕ್ಕೆ ಬಾದ್ಶಾ ನಮ್ಮ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಮೊದಲನೇ ವಾರ ಹುಚ್ಚ ವೆಂಕಟ್ ರೀತಿಯಲ್ಲಿ ಆಡದ ಲಾಯರ್ ಜಗದೀಶ್ ಅವರಿಗೆ ಮೊದಲ ಕಿಚ್ಚನ ಪಂಚಾಯತಿನಲ್ಲಿ ಕಿಚ್ಚ ಸುದೀಪ್ ಅವರು ಶಾಲಲ್ಲಿ ಸುತ್ತು ಹೊಡೀತಾ ಬೆಲ್ಟ್ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಲಾಯರ್ ಜಗದೀಶ್ ಅವರು ತಮ್ಮ ವರಸೆನ ಎರಡನೇ ವಾರ ಸಂಪೂರ್ಣವಾಗಿ ಬದಲಾಯಿಸಿಕೊಂಡು ಹುಚ್ಚಾಟಗಳನ್ನ ಕಮ್ಮಿ ಮಾಡಿ ಸ್ವಲ್ಪ ಸಾಫ್ಟ್ ಕಾಮಿಡಿ ಟ್ರ್ಯಾಕ್ನ ಹಿಡಿದು ಅದರಲ್ಲೇ ತಮ್ಮ ಕುತಂತ್ರದ ಆಟ ಮುಂದುವರಿಸಿರೋ ಹಾಗೆ ಕಾಣುತ್ತೆ. ಹಂಸ ಅವರು ಕ್ಯಾಪ್ಟನ್ ಆದಾಗಲಿಂದ ಅವ್ರ ಹಿಂದೆ ಬಿದ್ದಿದ್ದ ಲಾಯರ್ ಜಗದೀಶ್ ನಿನ್ನೆ ಪಂಚಾಯತಿನಲ್ಲಿ ಯಾವಾಗ ಹಂಸ ಅವರು ರಂಜಿತ್ ಅವ್ರನ್ನ ನರಕದಿಂದ ಹೊರಗೆ ಕರೆಸಿ ಇವರನ್ನ ನರಕದ ಒಳಗೆ ತಳ್ಳಿದ್ರು, ಇವರ ಟಾರ್ಗೆಟ್ ಈಗ ಹಂಸ ಆಗಿದ್ದಾರೆ. ಇವರ ಶಾಂಪು ಯಾವುದು ಅಂತ ಕೇಳಕ್ಕೆ ಬಂದ ಹಂಸಾಗೆ ಗ್ರೀನ್ ಶಾಂಪು ನಂದು ಅಂಥೇಳಿ, ಅಷ್ಟೆಲ್ಲ ಸೇವೆ ಮಾಡಿಸ್ಕೊಂಡು ಅಭ್ಯಾಸ ಇಲ್ಲ ಅಂಥೇಳಿ ಹಂಸ ಅವರು ಉರಿಸ್ತಾ ಈ ಸತಿ ಕಂಟೆಂಟ್ ಇನ್ನೂ ಖರಾಬಾಗಿರುತ್ತೆ ಅಂತ ಮತ್ತೊಂದು ಬಿಲ್ಡಪ್ ಕೊಟ್ಟಿದ್ದಾರೆ. ಈ ರೀತಿ ಒಂದು ಅಂಡರ್ವೇರ್ ವಿಚಾರ ಮುಂದೆ ಇಟ್ಕೊಂಡು ಒಬ್ಬರನ್ನ ಅಪಹಾಸ್ಯ ಮಾಡೋದು ಸಭ್ಯತೆಯ ವಿಚಾರ ಅಲ್ಲ. ಆದರೆ ಲಾಯರ್ ಜಗದೀಶ್ ರೀತಿಯ ವ್ಯಕ್ತಿತ್ವಗಳಿಗೆ ಇವೆಲ್ಲ ಗಣನೆಗೆ ಬರೋದಿಲ್ಲ. ತಮ್ಮ ಕಾರ್ಯಸಾಧನೆಗೆ ಯಾವ ಹಾದಿ ಕೂಡ ಹಿಡಿಯೋಕೆ ಸಿದ್ಧ ಇರ್ತಾರೆ. ಹಾಗಾಗಿ ಇದು ಒಂದು ವರ್ಗದ ವೀಕ್ಷಕರಿಗೆ ಖುಷಿ ಕೊಟ್ಟರೆ ಇನ್ನೊಂದು ವರ್ಗದ ವೀಕ್ಷಕರಿಗೆ ಕಸಿವಿಸಿ ಉಂಟು ಮಾಡೋದು ಸಹಜ. ಅದೇನೇ ಇರಲಿ, ಈ ರೀತಿಯ ಬದಲಾದ ಹುಚ್ಚಾಟ ಇಲ್ಲದ ಕಾಮಿಡಿ ಶೈಲಿಯ ಆಟನ ಜಗದೀಶ್ ಅವರು ರೂಢಿಸ್ಕೊಂಡ್ರೆ ಅದು ಪ್ರೇಕ್ಷಕರಿಗೆ ಮನೋರಂಜನೆ ಕೊಟ್ಟು ಇಷ್ಟ ಆಗೋ ಸಾಧ್ಯತೆಗಳು ಜಾಸ್ತಿ. ಅವರು ಮೊದಲ ವಾರದ ರೀತಿ ಮುಂದುವರೆದಿದ್ದರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ವಾರಗಳು ಉಳ್ಕೊಂಡಿದ್ರು ಕೂಡ ಪ್ರೇಕ್ಷಕರ ಮನಸ್ಸು ಗೆಲ್ತಾ ಇರಲಿಲ್ಲ. ಈಗ ಈ ರೀತಿಯ ಸಾಫ್ಟಾಗಿ ಉರಿಸೋ ಆಟಗಳು ಜೊತೆಗೆ ಧನ್ರಾಜ್ ಜೊತೆ ಸೇರಿ ಒಂದಷ್ಟು ಕಾಮಿಡಿ ಮತ್ತು ಕಿಚಾಯಿಸೋ ಆಟಗಳು ಇಟ್ಕೊಂಡ್ರೆ, ಜೊತೆಗೆ ಅಲ್ಲಲ್ಲಿ ಸರಿಯಾದ ಜಾಗಗಳಲ್ಲಿ ಒಂದೊಂದು ಜಿದ್ದಾಜಿದ್ದಿ ಮಾಡ್ತಾ ಹೋದರೆ ಇವರು ಶೋನ ಇನ್ನೂ ಹೆಚ್ಚು ಮನರಂಜನಾತ್ಮಕ ಮಾಡೋದರಲ್ಲಿ ಯಾವುದೇ ಅನುಮಾನ ಇಲ್ಲ.